ಉತ್ಪಾದನೆಯ ಉದ್ದೇಶದಿಂದಲೇ ನಿರ್ಮಾಣ ಆಗಿರತಕ್ಕಂಥ Linganamakki ಜಲಾಶಯದಲ್ಲಿ ಮಳೆ ಬಹುತೇಕ ಕಡಿಮೆ ಆಗಿದೆ. ಆದರೆ ಈ ಹಂಗಾಮಿನಲ್ಲಿ ಉತ್ತಮ ಮಳೆ ಆಗಿರೋದ್ರಿಂದ ಜಲಾಶಯದಲ್ಲಿ ನೀರಿನ ಸಂಗ್ರಹ ಸಮಾಧಾನಕರವಾಗಿದೆ. ಇವತ್ತು ವಿದ್ಯುತ್ ಉತ್ಪಾದನೆಗೆ ಒಟ್ಟು 6352 ಕ್ಯೂಸೆಕ್ ನೀರು ಹರಿಸಲಾಗ್ತಾ ಇದೆ. 1819 ಗರಿಷ್ಠ ಮಟ್ಟ. ಇಂದಿನ ಮಟ್ಟ 1811.25 ಅಡಿ ಇದೆ. ಕಳೆದ ವರ್ಷ ಇದೇ ದಿನ 1813.75 ಅಡಿ ಇತ್ತು. ಒಳಹರಿವು 1929 ಕ್ಯೂಸೆಕ್ ಇದ್ದರೆ ಹೊರಹರಿವು 6352 ಕ್ಯೂಸೆಕ್ ಇದೆ.